ಸ್ನೇಹಿತರೆ, ನಿಮ್ಮ ಜೀವನದಲ್ಲಿ ಪದೇ ಪದೇ ಕಷ್ಟಗಳು ಎದುರಾಗುತ್ತಿವೆಯಾ? ಎಷ್ಟೇ ಪ್ರಯತ್ನ ಪಟ್ಟರೂ ಏನೋ ಒಂದು ಅಡಚಣೆ, ಏನೋ ಒಂದು ನಕಾರಾತ್ಮಕ ಶಕ್ತಿ ನಿಮ್ಮನ್ನ ಹಿಂದಕ್ಕೆ ಎಳೆಯುತ್ತಿರುವ ಹಾಗೆ ಅನಿಸುತ್ತಿದೆಯಾ? ಧೈರ್ಯ, ಆತ್ಮವಿಶ್ವಾಸ ಎಲ್ಲವೂ ಕಡಿಮೆ ಆದ ಹಾಗೆ ಭಾಸವಾಗುತ್ತಿದೆಯಾ? ಮನಸ್ಸಿಗೆ ಶಾಂತಿನೇ ಇಲ್ವಾ? ಯಾವಾಗಲೂ ಒಂದು ರೀತಿಯ ಭಯ, ಆತಂಕ ನಿಮ್ಮನ್ನ ಕಾಡುತ್ತಿದೆಯಾ? ಹಾಗಿದ್ರೆ ಇವತ್ತಿನ ಈ ವಿಡಿಯೋ ಖಂಡಿತವಾಗಿಯೂ ನಿಮಗಾಗಿ. ಇವತ್ತು ನಾವು ನಿಮಗೆ ಒಂದು ಅದ್ಭುತವಾದ, ಅತ್ಯಂತ ಶಕ್ತಿಶಾಲಿಯಾದ, ಆದರೆ ತುಂಬಾನೇ ಸರಳವಾದ ಒಂದು ದೈವಿಕ ರಹಸ್ಯದ ಬಗ್ಗೆ ಹೇಳಲಿದ್ದೇವೆ. ಅದುವೇ Saptashloki Durga Stotra. ಆದರೆ ಅದರ ಬಗ್ಗೆ ತಿಳಿದುಕೊಳ್ಳುವುದಕ್ಕೂ ಮೊದಲು ನಮ್ಮ ತುಳಸಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ದುರ್ಗಾದೇವಿ ಅಂದರೆ ಕೇವಲ ಸೌಮ್ಯತೆಯ ಪ್ರತೀಕವಲ್ಲ, ಅವಳು ಶಕ್ತಿಯ ಅಧಿದೇವತೆ, ದುಷ್ಟರನ್ನ ಸಂಹರಿಸಿ ಶಿಷ್ಟರನ್ನ ರಕ್ಷಿಸುವ ಮಹಾತಾಯಿ. ಆ ತಾಯಿಯ ಮಂತ್ರಗಳಿಗೆ, ಸ್ತೋತ್ರಗಳಿಗೆ ಇರುವ ಶಕ್ತಿ ಅಷ್ಟಿಷ್ಟಲ್ಲ. ಆದರೆ ನೂರಾರು ಸಾವಿರಾರು ಶ್ಲೋಕಗಳಿರುವ ದೊಡ್ಡ ದೊಡ್ಡ ಸ್ತೋತ್ರಗಳನ್ನು ಪಠಿಸಲು ಇವತ್ತಿನ ನಮ್ಮ ಬಿಡುವಿಲ್ಲದ ಜೀವನದಲ್ಲಿ ಸಮಯ ಎಲ್ಲಿರುತ್ತೆ ಅಲ್ವಾ? ಆದರೆ ಇಡೀ ಸಮುದ್ರದ ಶಕ್ತಿಯನ್ನ ಒಂದು ಸಣ್ಣ ಹನಿಯಲ್ಲಿ ಅಡಗಿಸಿಟ್ಟಂತೆ ದುರ್ಗಾ ಸಪ್ತಶತಿಯ ಸಂಪೂರ್ಣ ಸಾರವನ್ನ ಕೇವಲ ಏಳೇ ಏಳು ಶ್ಲೋಕಗಳಲ್ಲಿ ಹಿಡಿದಿಟ್ಟಿರುವ ಒಂದು ಮಹಾನ್ ಸ್ತೋತ್ರವಿದೆ. ಅದೇ ಈ ಸಪ್ತಶ್ಲೋಕಿ ದುರ್ಗಾ. ಇದನ್ನ ದೇವಿಯ ರಹಸ್ಯ ಶಕ್ತಿ ಸ್ತೋತ್ರ ಅಂತಾನೆ ಕರೆಯುತ್ತಾರೆ. ಯಾಕೆ ಗೊತ್ತಾ? ಇದರ ಶಕ್ತಿ ಎಂಥದ್ದು ಗೊತ್ತಾ? ಈ ಏಳು ಶ್ಲೋಕಗಳನ್ನು ಪಠಿಸುವುದರಿಂದ ನಮ್ಮ ಜೀವನದಲ್ಲಿ ಏನೆಲ್ಲ ಪವಾಡಗಳು ನಡೆಯುತ್ತವೆ ಗೊತ್ತಾ? ಮತ್ತು ಇದನ್ನು ಪಠಿಸುವ ಸರಿಯಾದ ವಿಧಾನ ಯಾವುದು ಗೊತ್ತಾ? ಎಲ್ಲವನ್ನ ವಿವರವಾಗಿ ತಿಳಿಯೋಣ ಬನ್ನಿ. ಏನಿದು ಸಪ್ತಶ್ಲೋಕಿ ದುರ್ಗಾ? ಈ ಸ್ತೋತ್ರ ಎಲ್ಲಿಂದ ಬಂತು? ಅಸಲಿಗೆ ಇದು ಯಾರೋ ರಚಿಸಿದ್ದಲ್ಲ, ಇದು ಸಾಕ್ಷಾತ್ ಮಾರ್ಕಂಡೇಯ ಮಹರ್ಷಿಗಳು ರಚಿಸಿದ ದುರ್ಗಾ ಸಪ್ತಶತಿ ಅಥವಾ ದೇವಿ ಮಹಾತ್ಮೆ ಎಂಬ ಏಳ್ನೂರು ಶ್ಲೋಕಗಳ ಮಹಾಗ್ರಂಥದ ಸಾರ. ಯೋಚನೆ ಮಾಡಿ, ಏಳ್ನೂರು ಶ್ಲೋಕಗಳ ಸಂಪೂರ್ಣ ಫಲವನ್ನ, ಅದರ ಸಂಪೂರ್ಣ ಶಕ್ತಿಯನ್ನ ಕೇವಲ ಏಳು ಶ್ಲೋಕಗಳಲ್ಲಿ ಅಡಕ ಮಾಡಲಾಗಿದೆ. ಅದಕ್ಕಾಗಿಯೇ ಇದನ್ನ ಸಪ್ತಶ್ಲೋಕಿ ದುರ್ಗಾ ಎಂದು ಕರೆಯುತ್ತಾರೆ. ಈ ಏಳು ಶ್ಲೋಕಗಳು ಸಾಮಾನ್ಯವಾದ ಶ್ಲೋಕಗಳಲ್ಲ. ಇವು ದುರ್ಗಾದೇವಿಯ ಒಂಬತ್ತು ರೂಪಗಳ, ಅಂದರೆ ನವದುರ್ಗೆಯರ ಸಾಮೂಹಿಕ ಶಕ್ತಿಯನ್ನ ತನ್ನೊಳಗೆ ಇಟ್ಟುಕೊಂಡಿರುವ ಮಹಾಮಂತ್ರಗಳು. ಶಿವನೇ ಪಾರ್ವತಿ ದೇವಿಗೆ ಹೇಳುತ್ತಾನೆ, ದೇವಿ, ಯಾರು ಈ ಸಪ್ತಶ್ಲೋಕಿ ಸ್ತೋತ್ರವನ್ನ ಭಕ್ತಿಯಿಂದ ಪಠಿಸುತ್ತಾರೋ ಅವರಿಗೆ ಸಂಪೂರ್ಣ ದುರ್ಗಾ ಸಪ್ತಶತಿಯನ್ನ ಪಠಿಸಿದ ಫಲ ಸಿಗುತ್ತದೆ ಎಂದು. ಅಂದ್ರೆ ಇದರ ಮಹತ್ವ ಎಷ್ಟಿದೆ ಅಂತ ನೀವೇ ಊಹಿಸಿಕೊಳ್ಳಿ. ಸರಿ, ಇದರ ಮಹತ್ವ ಗೊತ್ತಾಯ್ತು.
ಆದರೆ ನೂರಾರು ಬೇರೆ ಸ್ತೋತ್ರಗಳಿರುವಾಗ ಇದನ್ನೇ ಯಾಕೆ ಪಠಿಸಬೇಕು? ಇದರಿಂದ ಸಿಗುವ ಲಾಭಗಳೇನು? ಈ ಪ್ರಶ್ನೆಗಳಿಗೂ ಉತ್ತರ ಇದೆ, ಕೇಳಿ. ಮೊದಲನೆಯದಾಗಿ, ಈ ಸ್ತೋತ್ರವನ್ನ ನಿಯಮಿತವಾಗಿ ಪಠಿಸುವವರಲ್ಲಿ ಅದ್ಭುತವಾದ ಧೈರ್ಯ ಮತ್ತು ಆತ್ಮವಿಶ್ವಾಸ ವೃದ್ಧಿಯಾಗುತ್ತದೆ. ಯಾವುದೇ ಪರಿಸ್ಥಿತಿಯನ್ನು ಎದುರಿಸುವ ಶಕ್ತಿ ನಿಮ್ಮಲ್ಲಿ ಜಾಗೃತವಾಗುತ್ತದೆ. ಭಯ ಅನ್ನೋದು ನಿಮ್ಮ ಹತ್ತಿರಕ್ಕೂ ಸುಳಿಯೋದಿಲ್ಲ. ಎರಡನೆಯದಾಗಿ, ಇಲ್ಲಿ ಶತ್ರುಗಳು ಅಂದರೆ ಕೇವಲ ವ್ಯಕ್ತಿಗಳಲ್ಲ, ನಿಮ್ಮೊಳಗಿನ ಅಸೂಯೆ, ಕೋಪ, ದುರಾಸೆಗಳೆಂಬ ಆಂತರಿಕ ಶತ್ರುಗಳು ಮತ್ತು ನಿಮಗೆ ಕೆಟ್ಟದ್ದನ್ನು ಬಯಸುವ ಬಾಹ್ಯ ಶತ್ರುಗಳು ಇಬ್ಬರನ್ನೂ ಈ ಸ್ತೋತ್ರದ ಶಕ್ತಿ ದೂರ ಮಾಡುತ್ತದೆ. ನಿಮ್ಮ ದಾರಿಗೆ ಅಡ್ಡ ಬರುವ ಅಡೆತಡೆಗಳನ್ನು ನಿವಾರಿಸುತ್ತದೆ. ಮೂರನೆಯದಾಗಿ, ಇದು ಅತ್ಯಂತ ಮುಖ್ಯವಾದ ಲಾಭ. ಈ ಸ್ತೋತ್ರವನ್ನು ಪಠಿಸುವವರ ಸುತ್ತ ಒಂದು ಕಾಣದ ಅಭೇದ್ಯವಾದ ದುರ್ಗಾ ಕವಚ ನಿರ್ಮಾಣವಾಗುತ್ತದೆ. ಹೇಗೆ ಒಬ್ಬ ಸೈನಿಕ ಯುದ್ಧಕ್ಕೆ ಹೋಗುವಾಗ ಒಂದು ಕವಚ ಹಾಕಿಕೊಂಡು ಹೋಗ್ತಾನೋ, ಆ ಕವಚ ಅವನನ್ನ ಬಾಣಗಳಿಂದ ಖಡ್ಗಗಳಿಂದ ರಕ್ಷಣೆ ಮಾಡುತ್ತೋ, ಅದೇ ರೀತಿ ಈ ಸ್ತೋತ್ರ ನಮ್ಮ ಸುತ್ತ ಒಂದು ಆಧ್ಯಾತ್ಮಿಕ ಕವಚವನ್ನೇ ಸೃಷ್ಟಿ ಮಾಡಿಬಿಡುತ್ತೆ. ಇದು ನಮ್ಮನ್ನು ಹಠಾತ್ ಸಂಕಷ್ಟ, ಅಪಘಾತ, ಅನಾರೋಗ್ಯ ಮತ್ತು ಎಲ್ಲ ರೀತಿಯ ನಕಾರಾತ್ಮಕ ಶಕ್ತಿಗಳಿಂದ ಕಣ್ದೃಷ್ಟಿಯಿಂದ ರಕ್ಷಣೆ ಮಾಡುತ್ತದೆ. ನಾಲ್ಕನೆಯದ್ದು, ಇವತ್ತಿನ ದಿನದಲ್ಲಿ ಎಲ್ಲರಿಗೂ ಬೇಕಾಗಿರೋದು ಇದೆ ಅಲ್ವಾ, ಮಾನಸಿಕ ಶಾಂತಿ. ಈ ಶ್ಲೋಕಗಳ ಉಚ್ಚಾರಣೆಯಲ್ಲಿ ಒಂದು ವಿಶೇಷವಾದ ಕಂಪನ ಅಥವಾ ವೈಬ್ರೇಷನ್ ಇದೆ. ಇದನ್ನು ಪಠಿಸುತ್ತಿದ್ದಂತೆ ನಿಮ್ಮ ಮನಸ್ಸಿನಲ್ಲಿರುವ ಒತ್ತಡ, ಆತಂಕ, ಖಿನ್ನತೆಗಳು ನಿಧಾನವಾಗಿ ಕರಗಿ ಹೋಗಿ ಮನಸ್ಸಿಗೆ ಅಪಾರವಾದ ಶಾಂತಿ ಸಿಗುತ್ತದೆ. ಐದನೆಯದ್ದು, ನೀವು ಕೈ ಹಾಕುವ ಕೆಲಸಗಳಲ್ಲಿ ಯಶಸ್ಸು ಸಿಗಲು, ನಿಮ್ಮ ನ್ಯಾಯಯುತವಾದ ಆಸೆಗಳು ಈಡೇರಲು ಈ ಸ್ತೋತ್ರವು ಸಹಾಯ ಮಾಡುತ್ತದೆ. ಕೇವಲ ಏಳು ಶ್ಲೋಕಗಳಿಂದ ಇಷ್ಟೆಲ್ಲ ಲಾಭಗಳು. ಅದಕ್ಕೆ ಇದನ್ನ ರಹಸ್ಯ ಶಕ್ತಿ ಸ್ತೋತ್ರ ಅಂತ ಕರೆಯೋದು. ಇದರ ಶಕ್ತಿ ಮತ್ತು ಲಾಭಗಳ ಬಗ್ಗೆ ತಿಳಿಯಿತು. ಈಗ ಇದನ್ನ ಪಠಿಸುವುದು ಹೇಗೆ ಅನ್ನೋದನ್ನ ಸರಿಯಾಗಿ ತಿಳಿದುಕೊಳ್ಳೋಣ. ಯಾಕೆಂದರೆ ಯಾವುದೇ ಮಂತ್ರವನ್ನ ಸರಿಯಾದ ವಿಧಾನದಲ್ಲಿ ಪಠಿಸಿದಾಗ ಮಾತ್ರ ಅದರ ಸಂಪೂರ್ಣ ಫಲ ಸಿಗಲು ಸಾಧ್ಯ. ಈ ಸ್ತೋತ್ರವನ್ನ ಪಠಿಸಲು ಅತ್ಯಂತ ಶುಭವಾದ ಸಮಯ ಅಂದರೆ ಯಾವುದೇ ತಿಂಗಳ ಶುಕ್ಲ ಪಕ್ಷದ ದಿನಗಳು. ಅದರಲ್ಲೂ ಮುಂಜಾನೆ ಬ್ರಹ್ಮ ಮುಹೂರ್ತದಲ್ಲಿ ಪಠಿಸಿದ್ರೆ ಅತ್ಯುತ್ತಮ. ಸ್ನಾನ ಮಾಡಿ ಶುದ್ಧವಾದ ಬಟ್ಟೆಗಳನ್ನು ಧರಿಸಬೇಕು. ಸಾಧ್ಯವಾದರೆ ಕೆಂಪು ಅಥವಾ ಹಳದಿ ಬಣ್ಣದ ಬಟ್ಟೆಗಳನ್ನು ಧರಿಸಿದ್ರೆ ಬಹಳ ಒಳ್ಳೆಯದು. ಒಂದು ಶುದ್ಧವಾದ ಜಾಗದಲ್ಲಿ ಒಂದು ಮಣೆ ಅಥವಾ ಆಸನವನ್ನು ಹಾಕಿ ಪೂರ್ವ ಅಥವಾ ಉತ್ತರ ದಿಕ್ಕಿಗೆ ಮುಖ ಮಾಡಿ ಕುಳಿತುಕೊಳ್ಳಿ. ನಿಮ್ಮ ಮುಂದೆ ದುರ್ಗಾದೇವಿಯ ಫೋಟೋ ಅಥವಾ ವಿಗ್ರಹವನ್ನು ಇಡಿ. ಮೊದಲು ಒಂದು ದೀಪವನ್ನು ಬೆಳಗಿ. ದೇವಿಗೆ ಶಕ್ತಿಯ ಸಂಕೇತವಾದ ಕೆಂಪು ಬಣ್ಣದ ಹೂಗಳನ್ನು, ಅದರಲ್ಲೂ ದಾಸವಾಳದ ಹೂವನ್ನು ಅರ್ಪಿಸಿದ್ರೆ ಅತ್ಯಂತ ಶ್ರೇಷ್ಠ.
ದೇವಿಯನ್ನ ಮನಸ್ಸಲ್ಲಿ ಪ್ರಾರ್ಥನೆ ಮಾಡಿ, ತಾಯೇ, ನಾನು ಈ ಸಪ್ತಶ್ಲೋಕಿ ಸ್ತೋತ್ರವನ್ನು ಪಠಿಸುತ್ತಿದ್ದೇನೆ, ನನ್ನನ್ನು ಆಶೀರ್ವದಿಸು ಎಂದು ಸಂಕಲ್ಪ ಮಾಡಿಕೊಳ್ಳಿ. ಈಗ ಸಂಪೂರ್ಣ ಶ್ರದ್ಧೆ ಮತ್ತು ಭಕ್ತಿಯಿಂದ ಸ್ಪಷ್ಟವಾದ ಉಚ್ಚಾರಣೆಯೊಂದಿಗೆ ಆ ಏಳು ಶ್ಲೋಕಗಳನ್ನು ಪಠಿಸಿ. ಓಂ ಜ್ಞಾನಿನಾಮಪಿ ಚೇತಾಂಸಿ ಅಂತ ಈ ಶ್ಲೋಕ ಆರಂಭವಾಗುತ್ತೆ. ಒಟ್ಟು ಏಳು ಶ್ಲೋಕಗಳನ್ನು ನಿಧಾನವಾಗಿ ಅರ್ಥವನ್ನು ಮನಸ್ಸಿನಲ್ಲಿಟ್ಟುಕೊಂಡು ಪಠಿಸಿ. ಏಳು ಶ್ಲೋಕಗಳನ್ನು ಪಠಿಸಿದ ನಂತರ ಕೊನೆಯಲ್ಲಿ ದುರ್ಗಾದೇವಿಯ ಅತ್ಯಂತ ಶಕ್ತಿಶಾಲಿಯಾದ ಬೀಜ ಮಂತ್ರವಾದ ಓಂ ಐಂ ಹ್ರೀಂ ಕ್ಲೀಂ ಚಾಮುಂಡೈ ವಿಚ್ಛೈ ಎಂಬ ಮಂತ್ರವನ್ನು ಹನ್ನೊಂದು, ಇಪ್ಪತ್ತೊಂದು ಅಥವಾ ನೂರ ಎಂಟು ಬಾರಿ ಜಪಿಸಿ. ಈ ಮಂತ್ರವು ನೀವು ಮಾಡಿದ ಪ್ರಾರ್ಥನೆಗೆ ಒಂದು ಮುದ್ರೆಯಂತೆ ಕೆಲಸ ಮಾಡುತ್ತದೆ ಮತ್ತು ಅದರ ಶಕ್ತಿಯನ್ನು ದ್ವಿಗುಣಗೊಳಿಸುತ್ತದೆ. ನಂತರ ದೇವಿಗೆ ಆರತಿಯನ್ನು ಬೆಳಗಿ ನಿಮ್ಮ ಪ್ರಾರ್ಥನೆಗಳನ್ನು ಸಲ್ಲಿಸಿ. ಸ್ನೇಹಿತರೆ, ಸಪ್ತಶ್ಲೋಕಿ ದುರ್ಗಾ ಸ್ತೋತ್ರವನ್ನು ನಿಯಮಿತವಾಗಿ ಯಾರು ಪಠಿಸುತ್ತಾರೋ ಆ ಮನೆಯಲ್ಲಿ ದುರ್ಗಾದೇವಿಯೇ ಸ್ವತಃ ನೆಲೆಸುತ್ತಾಳೆ ಎನ್ನುವುದು ನಂಬಿಕೆ. ಆ ಮನೆಯನ್ನು, ಆ ಕುಟುಂಬವನ್ನು ಎಲ್ಲ ಕಷ್ಟಗಳಿಂದ ಅವಳು ರಕ್ಷಿಸುತ್ತಾಳೆ. ಈ ಸ್ತೋತ್ರದ ಶಬ್ದಗಳು ನಿಮ್ಮ ಮನೆಯ ವಾತಾವರಣದಿಂದ ಎಲ್ಲ ನಕಾರಾತ್ಮಕತೆಯನ್ನು ಹೊರಹಾಕಿ ಸಕಾರಾತ್ಮಕ ಶಕ್ತಿಯನ್ನು ತುಂಬುತ್ತದೆ. ಮನೆಯಲ್ಲಿ ಶಾಂತಿ, ಸಮೃದ್ಧಿ ಮತ್ತು ಅದೃಷ್ಟ ನೆಲೆಸುವಂತೆ ಮಾಡುತ್ತದೆ. ಇದು ಕೇವಲ ಒಂದು ಧಾರ್ಮಿಕ ಆಚರಣೆಯಲ್ಲ, ಇದೊಂದು ಅದ್ಭುತವಾದ ಮಾನಸಿಕ ಚಿಕಿತ್ಸೆ. ನಿಮಗೆ ಧೈರ್ಯ ಬೇಕಾದಾಗ, ಮನಸ್ಸಿಗೆ ನೋವಾದಾಗ, ದಾರಿ ಕಾಣದೆ ಕತ್ತಲಲ್ಲಿ ನಿಂತಾಗ ಕಣ್ಣು ಮುಚ್ಚಿ ಈ ಏಳು ಶ್ಲೋಕಗಳನ್ನು ಒಮ್ಮೆ ಮನಸ್ಸಿನಲ್ಲೇ ಹೇಳಿಕೊಳ್ಳಿ. ಸಾಕ್ಷಾತ್ ಜಗನ್ಮಾತೆಯೇ ನಿಮ್ಮ ಕೈ ಹಿಡಿದು ನಡೆಸಿದ ಅನುಭವ ನಿಮಗಾಗುತ್ತದೆ. ನಂಬಿಕೆ ಇಟ್ಟು, ಭಕ್ತಿ ಇಟ್ಟು ಈ ಸರಳವಾದ ಸ್ತೋತ್ರವನ್ನು ನಿಮ್ಮ ಜೀವನದ ಒಂದು ಭಾಗವನ್ನಾಗಿ ಮಾಡಿಕೊಳ್ಳಿ. ನಿಮ್ಮ ಜೀವನದಲ್ಲಿ ಆಗುವ ಧನಾತ್ಮಕ ಬದಲಾವಣೆಗಳನ್ನು ನೀವೇ ಕಾಣುವಿರಿ. ಇವತ್ತಿನ ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ನೀವು ಅಥವಾ ನಿಮ್ಮ ಹತ್ತಿರದವರು ಯಾರಾದರೂ ಕಷ್ಟದಲ್ಲಿದ್ದರೆ ಅವರಿಗೆ ಈ ವಿಡಿಯೋವನ್ನು ಖಂಡಿತ ಶೇರ್ ಮಾಡಿ. ಆ ಮಹಾತಾಯಿಯ ಕೃಪೆ ಎಲ್ಲರ ಮೇಲೂ ಸದಾ ಇರಲಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ಸಬ್ಜೆಕ್ಟ್ ಜೊತೆ ನಿಮ್ಮನ್ನ ಭೇಟಿಯಾಗ್ತೀನಿ. ಧರ್ಮೋ ರಕ್ಷತಿ ರಕ್ಷಿತಃ.